ಮರ ಮರ ಮಂಥನದಿಂದ ಅಗ್ನಿ ಹುಟ್ಟಿ ಆ ಮರವನ್ನೆಲ್ಲವ ಸುಡದಿಪ್ಪುದೆ. ಮಹಾನುಭಾವರ ಸಂಘದಿಂದ ಜ್ಞಾನಾಗ್ನಿ ಹುಟ್ಟಿ ಎನ್ನ ತನುಗುಣವೆಲ್ಲವ ಸುಡದಿಪ್ಪುದೆ. ಇದು ಕಾರಣ ಮಹಾನುಭಾವರ ಸಂಘವನ್ನು ತೋರಿಸು ಕೂಡಲ ಸಂಗಮ ದೇವ ಅಂಥೇಳಿ ಅವರು ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ನನಗೆ ಯಾವತ್ತೂ ಕೂಡ ಇಂತಹ ಒಂದು ಸತ್ಸಂಗವನ್ನು ಕರುಣಿಸು. ಮರ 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 ಉಜ್ಜಿಕೊಂಡಾಗ ಅಲ್ಲಿ ಬೆಂಕಿ ಉತ್ಪಾದನೆಯಾಗಿ ಇಡೀ ಮರವನ್ನು ಹೆಂಗೆ ಸುಡ್ತದನೋ ಹಂಗೆ ಮಹಾನುಭಾವರ ಸಂಘದಲ್ಲಿ ನಾವು ಇದ್ದೀವಿ ಅಂತಂದ್ರೆ ಅವರಲ್ಲಿ ಜ್ಞಾನಾಗ್ನಿ ಇರ್ತದೆ. ಆ ಅಗ್ನಿಯಿಂದ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ದೋಷಗಳು ಸುಟ್ಟು ಬೂದಿ ಆಗ್ತವ. ಅದಕ್ಕೆ ನಾವೆಲ್ಲರೂ ಕೂಡ ಎಲ್ಲಿ ಮಹಾನುಭಾವರ ಸಂಘದಲ್ಲಿ ಇರಬೇಕು ಅಂಥೇಳಿ ಬಸವಣ್ಣನವರು ಹೇಳ್ತಾರೆ. ಅದಕ್ಕಾಗಿ ಇಂತಹ ಒಂದು ಸಂಘದ ಆಯೋಜನೆಯನ್ನು ಮಾಡಿರುವಂಥ ಎಲ್ಲ ಹಿರಿಯರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ನಾನು ಈ ವೇದಿಕೆಯ ಮೂಲಕ ತಿಳಿಸ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ಬಹಳ ಸುಂದರವಾಗಿರುವಂಥ ವಿಷಯವನ್ನು ಇಟ್ಟಿದ್ದಾರೆ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನೆಚ್ಚಿ ಕೆಡಬೇಡ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ. ಬಹಳ ಮೂರು ಅಮೂಲ್ಯವಾಗಿರುವಂಥ ಮಾತುಗಳನ್ನು ಇಲ್ಲಿ ಹೇಳ್ತಾರೆ. ಸಂಸಾರವೆಂಬುದೊಂದು ಗಾಳಿಯ ಸೊಡರು ಒಂದನೆಯ ಮಾತು. ಎರಡನೆಯ ಮಾತು ಸಿರಿ ಎಂಬುದೊಂದು ಸಂತೆಯ ಮಂದಿ ಅಂಥೇಳಿ. ಈ ಉದಾಹರಣೆಗಳನ್ನು ಕೊಟ್ಟು ನಮಗೆ ತತ್ವವನ್ನು ತಿಳಿಸ್ತಾರೆ. ಏನು? ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ ಅಂಥೇಳಿ. ಈ ಮೂರು ವಾಕ್ಯಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಸಂಸಾರವನ್ನು ಇಲ್ಲಿ ಮಹಾನುಭಾವರು ಏನು ಹೇಳಿದರು ಅಂತಂದ್ರೆ ಗಾಳಿಯ ಸೊಡರು ಅಂಥೇಳಿ ಅಂದರು. ಸಂಸಾರ ಸಂಸಾರ ಅಂತಂದ್ರೆ ಏನ್ರಿ? ಸಾಮಾನ್ಯವಾಗಿ ನಾವು ಸಂಸಾರ ಅಂತಂದ್ರೆ ಬದುಕು ಅಂಥೇಳಿ ಅರ್ಥ ಮಾಡ್ಕೊಳ್ಳೋಣ, ನಮ್ಮ ಜೀವನ ಅಂಥೇಳಿ ಅರ್ಥ ಮಾಡಿಕೊಂಡು ಬದುಕು ಅಥವಾ ಜೀವನ ಇದು ಸಂಸಾರ. ನಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಸ್ನೇಹಿತ, ಹಿರಿಯರು ಕಿರಿಯರು, ಆ ನಿಸರ್ಗ, ಸೂರ್ಯ ಚಂದ್ರ, ಆಕಾಶ, ಪಂಚಮಹಾಭೂತಗಳು, ಪರ್ವತ ಎಲ್ಲವುಗಳು ಕೂಡ ಏನು ಒಂದು ಸಂಸಾರ ಅಂಥೇಳಿ ನಾವು ಇಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲವನ್ನ ವಚನಕಾರರು ಏನು ಹೇಳಿದರು ಅಂತಂದ್ರೆ ಗಾಳಿಯ ಸೊಡರು ಅಂತ ಅಂದರು. ಸೊಡರು ಅಂತಂದ್ರೆ ದೀಪ.
ಗಾಳಿಯಲ್ಲಿ ಇಟ್ಟಿರುವಂತಹ ದೀಪಕ್ಕೆ ಈ ಸಂಸಾರವನ್ನು ಹೋಲಿಕೆ ಮಾಡಿದ್ದಾರೆ ನೋಡ್ರಿ. ದೀಪ ಏನೋ ಚಲೋ, ಅದು ದೀಪ ಎಲ್ಲೈತ್ರಿ? ಗಾಳಿ ಒಳಗದ. ಜೋರಾಗಿ ಬೀಸ್ತಾ ಇರುವಂತಹ ಗಾಳಿಯಲ್ಲಿ ಆ ದೀಪ ಇಟ್ಟಾರ. ಎಷ್ಟು ಟೈಮ್ ಅದು ಉಳಿಬಹುದು ಗಾಳಿಯಲ್ಲಿ ಇಟ್ಟಿರುವಂಥ ದೀಪ? ಆಗಿಂದಾಗ ಅದು ಆರಿ ಹೋಗಿಬಿಡ್ತದೆ. ಅಂದ್ರೆ ಏನು, ಆ ರೀತಿಯಾಗಿ ನಮ್ಮ ಬದುಕು ಕೂಡ ಅಸ್ಥಿರವಾಗಿರುವಂಥದ್ದು ಅಂತ ಹೇಳುವ ಪ್ರಯತ್ನ ಈ ವಚನದಲ್ಲಿ ಅದ. ಸ್ಥಿರವಾದದ್ದಲ್ಲ. ಸ್ಥಿರ ಅಂತಂದ್ರೆ ಯಾವತ್ತೂ ಕೂಡ ಬದಲಾಗದೆ ಇದ್ದಕ್ಕಿದ್ದಂಗೆ ಇರುವುದಕ್ಕೆ ಸ್ಥಿರ ಅಂತೀವಿ. ಅಸ್ಥಿರ ಅಂತಂದ್ರೆ ಕ್ಷಣ ಕ್ಷಣಕ್ಕೂ ಬದಲಾವಣೆ ಹೊಂದ್ತಾ ಇರುವುದಕ್ಕೆ ನಾವು ಅಸ್ಥಿರ ಅಂತ ಹೇಳಿ ಕರಿತೀವಿ. ಈ ಒಂದು ಸಂಸಾರವು ಕೂಡ ಅಸ್ಥಿರವಾದದ್ದು, ಯಾವತ್ತೂ ಕೂಡ ಬದಲಿ ಆಕ್ಕೋತನೇ ಇರ್ತದೆ. ಒಮ್ಮೆ ಸುಖ ಬರ್ತದೆ, ಒಮ್ಮೆ ದುಃಖ ಬರ್ತದೆ, ಒಮ್ಮೆ ಕಷ್ಟ ಬರ್ತದೆ, ಒಮ್ಮೆ ಮ್ಯಾಲೆ ಹೋಗ್ತೀವಿ, ಒಮ್ಮೆ ಕೆಳಗೆ ಬರ್ತೀವಿ, ಒಮ್ಮೆ ಆರೋಗ್ಯವಾಗಿರ್ತೀವಿ, ಒಮ್ಮೆ ಅನಾರೋಗ್ಯದಿಂದ ಬಳಲ್ತೀವಿ, ಒಮ್ಮೊಮ್ಮೆ ನಗ್ತಾ ಇರ್ತೀವಿ, ಒಮ್ಮೊಮ್ಮೆ ಅಳ್ತಾ ಇರ್ತೀವಿ. ಇದು ಯಾವತ್ತೂ ಕೂಡ ಬದಲಾವಣೆಯನ್ನು ಹೊಂದ್ತಾ ಇರುವಂತಹದ್ದು ಇರುವುದರಿಂದ ಇದು ಯಾವಾಗ ನಮಗೆ ಕೈ ಕೊಡ್ತದ ಗೊತ್ತಿಲ್ಲ, ನಮ್ಮ ಪ್ರಾಣ ಯಾವಾಗ ಹಾರಿ ಹೋಗ್ತದನೋ ಗೊತ್ತಿಲ್ಲ. ಅದಕ್ಕಾಗಿ ಈ ಜೀವನವನ್ನು ಗಾಳಿಯಲ್ಲಿ ಇಟ್ಟಿರುವಂಥ ದೀಪಕ್ಕೆ ಹೋಲಿಸಿದಾರ. ಅಂದರೆ ಯಾವತ್ತು ಹೋಗ್ತದ ಗೊತ್ತಿಲ್ಲ, ಅಸ್ಥಿರವಾಗಿರುವಂಥದ್ದು. ಯಾವತ್ತೂ ಮೃತ್ಯು ಅನ್ನುವಂಥ ಗಾಳಿ ನಮ್ಮ ಸುತ್ತಲೂ ಕೂಡ ಸುತ್ತಾನೇ ಇದೆ. ಅದಕ್ಕಾಗಿ ಇದು ಅಸ್ಥಿರವಾಗಿರುವಂಥದ್ದು. ಅದಕ್ಕೆ ಬಗಿ ಎಲ್ಲಟ್ಟಿಯವರು ಹೇಳ್ತಾರೆ, ನಮ್ಮ ಬದುಕು ಹೆಂಗದ ಅಂತಂದ್ರೆ ಪರಮಾತ್ಮ ಬರದ ಕೊಟ್ಟು ಕಳಿಸಿಬಿಟ್ಟಾನಂತ್ರಿ. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು, ಇನ್ನೂ ಇರುವೆನು ನಾ ಬರಲಾರೆನು ಎಂದರೆ ನಡೆಯದು ಈ ಪ್ರತೀಕಾರ, ಇರಿಸುವ ಬಿಡಿಸುವ ಅವನಧಿಕಾರ ಅಂಥೇಳಿ ಬಗಿ ಎಲ್ಲಟ್ಟಿಯವರು ನಮಗೆಲ್ಲರಿಗೂ ಕೂಡ ಹೇಳ್ತಾರಂತ್ರಿ. ಕರಾರು ಮಾಡಿ ಕಳ್ಸ್ಯಾನಂತ್ರಿ ದೇವರು, ಇಷ್ಟ ದಿವಸ ಇರಬೇಕು, ಇಷ್ಟ ನಿಮಿಷಗಳು ನೀವು ವಾಸ ಮಾಡಬೇಕು, ಇದೇ ಉದ್ಯೋಗವನ್ನು ಮಾಡಬೇಕು ಅಂಥೇಳಿ ಕರಾರು ಮಾಡಿ ಕಳ್ಸ್ಯಾನಂತ್ರಿ. ಅದಕ್ಕೆ ನಮ್ಮ ಕೈ ಒಳಗೆ ಏನೂ ಇಲ್ಲ, ಯಾವಾಗ ಕರಿತನ ಹೋಗೇ ಬಿಡುವುದು. ಒಬ್ಬಗ ದೋಸ್ತಗ ಆರಾಮಿರ್ಲಿಲ್ಲಂತ್ರಿ, ಅವನು ನೋಡಾಕ ಇನ್ನೊಬ್ಬ ದೋಸ್ತ ಹೋದಂತ್ರಿ.
ಹೋದಾಗ ಎಲ್ಲ ಮಾತಾಡ್ಸಿದ. ಭಾಳ ಅವಂಗ ಹದಗೆಟ್ಟಿತ್ತು ರೀ ಆರೋಗ್ಯ, ಸಾಯಾಕಾಗಿದ್ದವ. ಅವಂಗೆಲ್ಲ ಹೇಳಿ ಕಳಿಸಿಬಿಟ್ಟಿದ್ರಿ ಡಾಕ್ಟ್ರ್ ಮನೆಗೆ ಒಯ್ರಿ ಅಂಥೇಳಿ. ನೋಡಾಕ ಬಂದ್ರಿ. ನೋಡಾಕ ಬಂದ. ಅವಾಗ ದೋಸ್ತ ಏನಂದ, ಆತ್ಮೀಯ ದೋಸ್ತ ಬಂದಾನು ಅಂಥೇಳಿ ಭಾಳ ಅಳಾಕತ್ತ. ದೋಸ್ತ, ನಾನು ಉಳ್ಯಾಂಗಿಲ್ಲಪ್ಪ, ನನ್ನ ಪ್ರಾಣ ಪಕ್ಷಿ ಯಾವಾಗ ಹಾರಿ ಹೋಗ್ತದ ಗೊತ್ತಿಲ್ಲ, ನನ್ನ ಪ್ರಾಣ ಹೋಗ್ತದಪ್ಪ ಕೆಲವೇ ಕ್ಷಣಗಳಲ್ಲಿ ಅಂತಂದ. ಅವಾಗ ಆತ್ಮೀಯ ದೋಸ್ತ ಏನಂದ, ಅದು ಹೆಂಗೆ ಹೋಗ್ತೈತಿ ಅಂತ. ನಾನು ನಿನ್ನ ಆತ್ಮೀಯ ಗೆಳೆಯ, ಅದು ಹೆಂಗೆ ಹೊಕ್ಕೈತಿ ನೋಡೂನು ಅಂಥೇಳಿ ಅವ ಮಲ್ಕೊಂಡಿದ್ ನೋಡ್ರಿ. ಅವನ ಮೂಗ ಬಾಯಿ ಗಟ್ಟಿಯಂಗೆ ಹಿಡಿದು ಬಿಟ್ರಿ, ಹೆಂಗೆ ಹೊಕ್ಕೈತಿ ನೋಡೂನು ಅಂಥೇಳಿ. ಅವಾಗ ಏನಾಗಿರ್ಬೇಕ್ರಿ ಅವನ ಪರಿಸ್ಥಿತಿ? ಪ್ರಾಣ ಹೋಗಿಬಿಡ್ತು. ಏನು ಅಂತಂದ್ರೆ ಅದು ಯಾರಿಂದನೂ ಕೂಡ ತಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಬ್ಬ ಮೈಕಲ್ ಜಾಕ್ಸನ್ ಅಂಥೇಳಿ ಆಗಿ ಹೋಗಿದ್ರಿ, ಡಾನ್ಸರ್ ಮೈಕಲ್ ಜಾಕ್ಸನ್. ಅವನ ಆಸೆ ಏನಿತ್ತು ಅಂದ್ರೆ 150 ವರ್ಷ ನಾ ಬದುಕಬೇಕು ಅಂಥೇಳಿ ಅವನ ಆಸೆ ಇತ್ತತ್ರಿ. ಅದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಂತ್ರಿ ಅವ. ನಾನು 150 ವರ್ಷ ತನಕ ಬದುಕಬೇಕು, ಅಲ್ಲಿಯವರೆಗೆ ನನ್ನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂಥೇಳಿ ಏನೇನು ಒಂದು ವ್ಯವಸ್ಥೆಯನ್ನು ಮಾಡಿದ್ದ ಅಂತಂದ್ರೆ 15 ಮಂದಿ ಡಾಕ್ಟರ್ಗಳನ್ನ ಇಟ್ಟಿದ್ದಂತ್ರಿ ನಾವು. 15 ಮಂದಿ ಡಾಕ್ಟರ್ಗಳನ್ನ, ಸ್ಪೆಷಾಲಿಸ್ಟ್ಗಳನ್ನು. ಆಮೇಲೆ ಅವ ಏನು ಊಟ ಮಾಡ್ತಿದ್ರು ನೋಡ್ರಿ, ಅದು ಲ್ಯಾಬ್ನೊಳಗೆ ಪರೀಕ್ಷೆ ಆದ ನಂತರ ಅವ ಊಟ ಮಾಡ್ತಿದ್ದಂತ್ರಿ. ಇದು ಚಲೋ ಆಯಿತು ಕೆಟ್ಟಾಯ್ತು ನನ್ನ ದೇಹಕ್ಕೆ ಅಂಥೇಳಿ. ಆಮೇಲೆ ದಿನ 15 ಜನ ಅವನಿಗೆ ವ್ಯಾಯಾಮ ಮಾಡಿಸ್ತಿದ್ರಂತ್ರಿ, ಅವನ ದೇಹ ಚಲೋ ತಂಗಿ ಉಳಿಲಿ ಅಂಥೇಳಿ. ಮತ್ತು ಎಲ್ಲೇ ಹೋದರೂ ಸಹಿತ ಆಕ್ಸಿಜನ್ ತೊಗೊಂಡನ ಹೋಗಿದ್ದಂತ್ರಿ ಅವನು. ಎಲ್ಲಿ ಏನಾಕೈತೆ ಹೇಳಕ್ಕೆ ಬರಂಗಿಲ್ಲ, ಗಪ್ಪನೆ ಆಕ್ಸಿಜನ್ ಹಚ್ಚಿಬಿಡೋದು. ಮತ್ತು ಶರೀರದ ಯಾವುದಾದ್ರೂ ಅಂಗಗಳು ಫೇಲ್ ಆದವು ಅಂತಂದ್ರೆ ಬೇಕಾಕಾವ ನೋಡ್ರಿ, ಕಿಡ್ನಿ ಫೇಲ್ ಆತಂದ್ರೆ ಕಿಡ್ನಿ ಬೇಕು. ಬೇರೆ ಬೇರೆ ಈಗ ರಕ್ತ ಕಡಿಮೆ ಆಯಿತು ಅಂದ್ರೆ ಅದೇ ಗ್ರೂಪಿನ ರಕ್ತ ಬೇಕು. ಅದಕ್ಕೆ ಅವ ಏನು ಮಾಡಿದ ಅಂದ್ರೆ ಶರೀರದ ಮುಖ್ಯವಾಗಿರುವಂತಹ ಏನು ಅಂಗಗಳದಾವ ನೋಡ್ರಿ, ಕಿಡ್ನಿ, ಲಿವರ, ಅದನ್ನು ಯಾರು ಕೊಡ್ತಾರೆ ನೋಡ್ರಿ, ಅದರ ದಾನಿಗಳನ್ನು ಕೂಡ ರೆಡಿ ಮಾಡ್ಕೊಂಡು ಬಿಟ್ಟಿದ್ದಂತ್ರಿ ಅವ. ಆದ್ರೆ ಸತ್ತಿದ್ದು ಯಾವಾಗ ರೀ ಅವ? 150 ವರ್ಷ ಬದುಕಬೇಕಂತ ಹೇಳಿ ಅಂದ್ಕೊಂಡಂತಹ ವ್ಯಕ್ತಿ ಕೇವಲ 68 ವಯಸ್ಸಿನೊಳಗೆ ಸತ್ತು ಹೋಗಿಬಿಟ್ಟ. ಅಂತಂದ್ರೆ ಏನು, ನಮ್ಮ ಕೈ ಒಳಗೆ ಏನೇನು ಕೂಡ ಇಲ್ಲ, ಸಂಸಾರ ಅನ್ನೋದು ಅಸ್ಥಿರವಾಗಿರುವಂಥದ್ದು ಅಂಥೇಳಿ ನಾವು ತಿಳ್ಕೊಳ್ಬೇಕು. ಹೀಗಾಗಿ ನಾವು ಇವುಗಳ ಮೇಲೆ ಬಹಳಷ್ಟು ವಿಶ್ವಾಸವನ್ನು ಇಡ್ತೀವಿ, ಆದ್ರೆ ಅದರಲ್ಲಿ ಅದೇ ನಮ್ಮನ್ನು ಕಾಪಾಡ್ತದ ಅನ್ನುವಂಥ ವಿಶ್ವಾಸವನ್ನು ಇಡ್ಲಾರ್ದನ ಕೇವಲ ನಮ್ಮ ಅನುಕೂಲತೆಗಾಗಿ ಪರಮಾತ್ಮ ಮಾಡಿಕೊಟ್ಟಂತಹ ಒಂದು ವ್ಯವಸ್ಥೆ ಅಂಥೇಳಿ ತಿಳ್ಕೊಂಡು ನಾವು ಜೀವನವನ್ನು ನಡೆಸಬೇಕೇ ಹೊರತು ಶಾಶ್ವತವಾಗಿರುವಂತಹ ಸುಖವನ್ನು ಶಾಶ್ವತವಾಗಿ ನಮ್ಮನ್ನು ಕಾಪಾಡ್ತದ ಅಂಥೇಳಿ ಸಂಸಾರದ ಮೇಲೆ ನಾವು ವಿಶ್ವಾಸವನ್ನು ಇಡಬಾರದು. ಅದು ಗಾಳಿಯಲ್ಲಿ ಇಟ್ಟಿರುವಂತಹ ದೀಪದ ಹಾಗೆ ಯಾವತ್ತು ಕೈ ಕೊಡ್ತದ ಹೇಳಲಿಕ್ಕೆ ಬರೋದಿಲ್ಲ. ಬಂಧು ಬಾಂಧವರು ಕೂಡ ನಮಗೆ ಕೈ ಕೊಡ್ತಾರೆ, ಸ್ನೇಹಿತರು ಕೂಡ ಕೈ ಕೊಡ್ತಾರೆ. ಸಾಕಷ್ಟು ಜೀವನದಲ್ಲಿ ಉದಾಹರಣೆಗಳನ್ನು ನಾವೆಲ್ಲರೂ ಕೂಡ ನೋಡ್ತೀವಿ. ನಮ್ಮ ಬಾಂಧವರು ಕೂಡ ಸರ್ಪಭೂಷಣ ಶಿವಿಗಳು ಒಂದು ಕಡೆಗೆ ಹೇಳ್ತಾರೆ, ನಾವೆಲ್ಲ ಹ್ಯಾಂಗೆ ಕೂಡಿದ್ದೀವಿ, ನಮ್ಮ ಮನ್ಯಾಗ ಎಲ್ಲರೂ ಕೂಡ ಇರ್ತೀವಪ್ಪ, ನಮ್ಮನ್ನೆಲ್ಲ ಅವರು ಕಾಪಾಡ್ತಾರೋ ಅಂತಂದ್ರೆ ಅವರೂ ಕೂಡ ಯಾವಾಗ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ. ಇದು ಹೆಂಗೆ ವ್ಯವಸ್ಥೆ ಅದಂದ್ರೆ, ಒಂದು ಮರದೊಳಗ ಅಖಿಳ ಪಕ್ಷಿಗಳು ಸಂಜೆಯೋಳು ಹೊಂದಿ ಬೆಳಗಿನೋಳ್ ಅಗಲಿ ಹೋಗುವಂತೆ ತಂದೆ ತಾಯಿ ಅಣ್ಣ ತಮ್ಮ ಸತಿ ಸುತರು ಕಾಲ ಬಂದ ನಿಮಿಷಕ್ಕೆ ನಿನಗೆ ಹೇಳದೇ ಹೋಗುವರು ಅಂಥೇಳಿ ಸರ್ಪಭೂಷಣ ಶಿವಯೋಗಿಗಳು ಒಂದು ಕಡೆಗೆ ಹೇಳ್ತಾರೆ. ಸಂಜೆ ಮುಂದೆ ಮರದೊಳಗೆ ಎಲ್ಲ ಪಕ್ಷಿಗಳು ಕೂಡ್ತಾವ, ಬೆಳಿಗ್ಗೆ ಹಾರಿ ಹೋಗ್ತಾವ. ಹಂಗೆ ನಮ್ಮ ಬಂಧು ಬಾಂಧವರು, ತಂದೆ ತಾಯಿ ಅಣ್ಣ ತಮ್ಮ ಇವರೆಲ್ಲರೂ ಏನೋ ಯಾವುದೋ ಒಂದು ನಿಮಿತ್ತದಿಂದ ನಾವೆಲ್ಲರೂ ಕೂಡ ಸೇರಿದ್ವಿ, ಯಾವಾಗ ಅವರು ಹೇಳಲಾರ್ದನ ಹೋಗುವಂಥ ಪರಿಸ್ಥಿತಿಯು ಕೂಡ ಬರ್ತದೆ. ಅದಕ್ಕೆ ಸಂಸಾರವೆಂಬುದೊಂದು ಗಾಳಿಯ ಸೊಡರು. ಇದು ಎರಡನೇ ವಾಕ್ಯವನ್ನು ಹೇಳ್ತಾರೆ, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಉದಾಹರಣೆಗೆ ಹೋಲಿಕೆ ಹೆಂಗೆ ಕೊಡ್ತಾರೆ ನೋಡಿ. ಸಿರಿ ಅಂದ್ರೆ ಸಂಪತ್ತು, ಹಣ. ಇದು ಹೆಂಗಪ್ಪ ಅಂತಂದ್ರೆ ಸಂತೆಯ ಮಂದಿಗೆ ಹೋಲಿಸ್ಯಾರ ನೋಡ್ರಿ. ಸಂತ್ಯಾಗ ಮಂದಿ ಬೆಳಿಗ್ಗೆ ಕೂಡಿದಂಗೆ ಕೂಡಿದಂಗೆ ಆಗ್ತದ, ಮಧ್ಯಾಹ್ನ ಬಹಳಷ್ಟು ಜನ ಕೂಡ್ತಾರ, ಸಾಯಂಕಾಲ ಖಾಲಿಯಾಗಿ ಬಿಡ್ತಾರೆ. ಹಂಗೆ ನಮ್ಮಲ್ಲಿಯೂ ಕೂಡ ಏನು ಸಂಪತ್ತು ಸ್ವಲ್ಪ ಕೂಡಿದಂಗೆ ಕೂಡಿದಂಗೆ ಆಗ್ತದ, ನಮ್ಮ ಕೈಯಾಗ ಓಡಾಡ್ದಂಗೆ ಓಡಾಡ್ದಂಗೆ ಆಗ್ತದ. ನಾನು ಶ್ರೀಮಂತ ನಾನು ಶ್ರೀಮಂತ ಅನ್ನುವಂಥ ಮನೋಭಾವನೆ ನಮ್ಮಲ್ಲಿ ಬೆಳೆದಂಗೆ ಆಗ್ತದ. ಯಾವುದೋ ಒಂದು ಹೊಡೆತದೊಳಗೆ ಅದು ಹಣ ಹೋಗಿಬಿಡ್ತದ. ಅದಕ್ಕೆ ಹಣವನ್ನು ಕೂಡ ನೀನು ನಂಬಬೇಡ, ಸಂಪತ್ತನ್ನು ಕೂಡ ನೀನು ನಂಬಬೇಡ. ಇದು ಹೆಂಗಪ್ಪ ಅಂತಂದ್ರೆ ಅವರೇ ಹೇಳ್ತಾರೆ, ಎಣ್ಣೆ ಇರುವನಕ ದೀಪ ಉರಿವ ಬೋಲು ಪೂರ್ವ ಪುಣ್ಯ ವಿಹ ಪರ್ಯಂತರ ಸಿರಿ ಇರ್ಪುದು. ಪುಣ್ಯ ವಿಹ ಪರ್ಯಂತರ ಸಿರಿ ಇರ್ಪುದು. ಪುಣ್ಯ ತೀರಿದ ಮರುದಿನಕ್ಕೆ ನಿನ್ನಯ ಸಿರಿಯು ಎಣ್ಣೆ ಮುಗಿದಿಹ ದೀಪದಂತೆ ತಣ್ಣಗಹುದು ಅಂಥೇಳಿ ಹೇಳ್ತಾರೆ. ಇದೆಲ್ಲ ನಮಗೆ ಸಂಪತ್ತು ಹೆಂಗದಪ್ಪ ಅಂತಂದ್ರೆ, ಈ ಪಣತಿ ಒಳಗೆ ಎಣ್ಣೆ ಯಾವಾಗ ಇರ್ತದನೋ ಅವಾಗಿನ ತನ ದೀಪ ಉರಿತದ. ಹಂಗೆ ನಮ್ಮಲ್ಲಿ ಸಂಪತ್ತು ಯಾವಾಗಿನ ತನ ಇರ್ತದ ಅಂತಂದ್ರೆ ನಾವು ಮಾಡಿದಂತಹ ಪುಣ್ಯ ನಮ್ಮ ಜೊತೆಗೆ ಯಾವಾಗಿನ ತನ ಇರ್ತದನೋ ಆವಾಗಿನ ತನ ಸಂಪತ್ತು ನಮ್ಮ ಜೊತೆಗೇ ಇರ್ತದ. ಯಾವಾಗ ನಮ್ಮ ಪುಣ್ಯ ಮುಗಿದು ಬಿಡ್ತದನೋ ಅದರ ಮರುಕ್ಷಣಕ್ಕೇ ನಮ್ಮಲ್ಲಿ ಸಂಪತ್ತು ಇರುವುದಿಲ್ಲ. ಅದಕ್ಕೆ ಯಾವಾಗಲೋ ಒಂದು ದಿನ ಕೈ ಬಿಟ್ಟು ಹೋಗ್ತಾ ಇರುವಂಥ ಈ ಸಂಪತ್ತಿನ ಮೇಲೆ ಆದರೂ ಸಹಿತ ನಾವು ವಿಶ್ವಾಸ ಇಡ್ಬೋದಾ? ಇಡಲಿಕ್ಕೆ ಸಾಧ್ಯ ಇಲ್ಲ. ಇವೆರಡೂ ಕೂಡ ನಮಗೆ ಯಾವಾಗ ಕೈ ಕೊಡ್ತಾವ ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ ಈ ಜಗತ್ತಿನೊಳಗೆ ನಾವು ಕೇವಲ ಅನುಕೂಲ ಮಾಡಿಕೊಂಡು ಬದುಕನ್ನು ನಡೆಸಬೇಕಾಗ್ಯದ. ಹೋಟೆಲ್ಗೆ ಹೋಗ್ತೀವಿ ನಾವು, ಇಡ್ಲಿ, ಉಪ್ಪಿಟ್ಟ, ಶಿರಾ, ವಡ ಎಲ್ಲ ತಿಂತೀವಿ. ಬರೋ ಮುಂದೆ ಅದನ್ನು ತಿನ್ನಲಿಕ್ಕೆ ಬಳಸ್ತಾ ಇರುವಂಥ ಪ್ಲೇಟು, ಚಮಚೆ, ಗ್ಲಾಸ ಎಲ್ಲ ತಗೊಂಡು ಬಂದೀವಿ ಅಂದ್ರೆ ಏನಾಗ್ಬೋದ್ರಿ? ಅವೆಲ್ಲ ಏನು ಇಡ್ಲಿ ದೋಸೆ ತಿನ್ನಲಿಕ್ಕೆ ಅನುಕೂಲಕರ ಅಷ್ಟೇ. ನಮ್ದೇನಲ್ಲಿ ಇಡ್ಲಿ ದೋಸೆ ಅಟ್ಟ ನಮ್ಮದು, ಪ್ಲೇಟ, ಕಪ್ಪ, ಚಮಚೆ ಇವೆಲ್ಲ ನಮ್ಮ ಅಲ್ಲ. ಹಂಗೆ ಸಿರಿ ಸಂಪತ್ತು, ಹೊಲ, ಮನೆ ಇವೆಲ್ಲ ಅನುಕೂಲಕ್ಕೆ ಮಾತ್ರ, ಇವೆಲ್ಲ ನಮ್ಮ ಅಲ್ಲ. ಹಂಗಾರೆ ನಮ್ದಂತಂದ್ರೆ ಏನ್ರಿ? ಯಾವುದು ಸ್ಥಿರವಾದದ್ದು, ಯಾವುದು ಶಾಶ್ವತವಾಗಿರುವಂಥದ್ದು? ಅದಕ್ಕೆ ಮೂರನೆಯ ವಾಕ್ಯದಲ್ಲಿ ಹೇಳಿದ್ರವರು, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಪರಮಾತ್ಮ ಒಬ್ಬನೇ ಶಾಶ್ವತ, ಪರಮಾತ್ಮ ಒಬ್ಬನೇ ಸ್ಥಿರವಾದದ್ದು. ನಾವು ಮಾಡಿರುವಂತಹ ಪುಣ್ಯ ಮತ್ತು ನಮ್ಮ ಕೀರ್ತಿ ಇದೇ ಶಾಶ್ವತವಾಗಿ ಇರುವಂಥದ್ದು. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರದಾರಾಧ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಧರ್ಮ ಮತ್ತು ಕೀರ್ತಿ ಎರಡೇ ಸ್ಥಿರವಾಗಿ ಉಳಿಯುವಂಥದ್ದು ಭೂಮಿಯ ಮೇಲೆ. ಮತ್ತು ನಮ್ಮ ನಿಜ ಸ್ವರೂಪವನ್ನು ಅರಿತುಕೊಂಡು ಆ ಪರಮಾತ್ಮನೇ ನಮಗೆ ಬಂಧು, ಪರಮಾತ್ಮನೇ ನಮ್ಮನ್ನು ಕಾಪಾಡವ, ಪರಮಾತ್ಮನೇ ಶಾಶ್ವತ, ಪರಮಾತ್ಮನೇ ಸ್ಥಿರವಾಗಿ ಇರುವವ ಅಂಥೇಳಿ ತಿಳ್ಕೊಂಡಿವಿ ಅಂತಂದ್ರೆ ಮಾತ್ರ ನಾವು ಸುಖವಾಗಿ ಇರ್ತೀವಿ. ಇವೆಲ್ಲವುಗಳ ಮೇಲೆ ದೃಢವಾದ ನಂಬಿಕೆಯನ್ನು ಇಡುವುದನ್ನು ಬಿಟ್ಟು ಪರಮಾತ್ಮನ ಮೇಲೆ ನಂಬಿಕೆಯನ್ನು ಇಡ್ರಿ ಅನ್ನುವಂತಹ ಉದ್ದೇಶದಿಂದನೇ ಇಂತಹ ಎಲ್ಲ ಕಾರ್ಯಕ್ರಮಗಳು ನಡೀತವ. ಇದು ಸಿಗುವುದು ಎಲ್ಲಿಪ್ಪ ಅಂದ್ರೆ ಕೇವಲ ಸತ್ಸಂಗದಲ್ಲಿ ಮಾತ್ರ, ಗುರುದೇವನ ಆಶೀರ್ವಾದದಿಂದ ಮಾತ್ರ. ಹಾಗಾಗಿ ಇಂತಹ ಒಂದು ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಲ್ಲ, ಇದು ಬಹಳ ಒಂದು ಸೌಭಾಗ್ಯ. ಇದರ ಲಾಭವನ್ನು ನಾವೆಲ್ಲರೂ ಕೂಡ ಪಡೆದುಕೊಳ್ಳೋ.